ಆತ್ಮೀಯರೇ ನಮಸ್ಕಾರ, ನಾನು ದೀಪಕ್ ಶಿಂದೆ. ಈ ಫೋನ್ ನಂಬರ್ಗಳಿಂದ ಬರುವ ಕಾಲ್ಗಳನ್ನು ಪಿಕ್ ಮಾಡಬೇಡಿ ಅಥವಾ ಮೆಸೇಜ್ಗಳನ್ನು ಕ್ಲಿಕ್ ಮಾಡಬೇಡಿ. ಹಾಗೇನಾದರೂ ಮಾಡಿದರೆ ನಿಮ್ಮ ಖೇಲ್ ಖತಮ್, ನಾಟಕ ಬಂತು. ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ನನಗೆ ಒಂದು ಇಂಟರ್ನ್ಯಾಷನಲ್ ಕಾಲ್ ಅಂತ ಒಂದು ಫೋನ್ ಬಂತು. ಸಾಮಾನ್ಯವಾಗಿ ಅಪರಿಚಿತ ಮತ್ತು ಅನಾಮಧೇಯ ಕರೆಗಳನ್ನು ನಾನು ಪಿಕ್ ಮಾಡೋದಿಲ್ಲ. ಆದರೆ ಹಾಗೆ ಬಂದ ಕರೆ ತಾನಾಗೆ ಕಟ್ಟಾಗದೆ ರಿಂಗ್ ಅನಿಸತೊಡಗಿದ್ದಾಗ ನಾನು ಫೋನ್ ಕಟ್ ಮಾಡುವ ಪ್ರಯತ್ನ ಮಾಡಿದೆ. ಆಗಲೇ ಕಾಲ್ ಆಟೋ ರಿಸೀವ್ ಆಗಿ ಆ ನಂತರದಲ್ಲಿ ಕಟ್ಟಾಗಿದೆ. ಆ ಕ್ಷಣಕ್ಕೆ ನನಗೆ ಏನೂ ಅನ್ನಿಸ್ಲಿಲ್ಲ. ಅದೊಂದು ಕಂಪನಿಯ ಕರೆ ಇರ್ಬೋದು ಅಂದ್ಕೊಂಡು ಸುಮ್ಮನಾಗಿದ್ದೆ. ಆದರೆ ಅಸಲಿ ಆಟ ಶುರುವಾಗಿದ್ದೇ ಅರ್ಧ ಗಂಟೆಯ ಬಳಿಕ. ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅತ್ತ ಕಡೆಯಿಂದ ಆಡಿಯೋ ಮೆಸೇಜ್ಗಳು ಬಂದಿದ್ದು, ಅದರ ಜೊತೆಗೆ ನಾನು ಒಂದು ಸಾವಿರ ರೂಪಾಯಿಯನ್ನು ಕೂಡಲೇ ಪಾವತಿಸುವಂತೆ ಆರಂಭದಲ್ಲಿ ಮನವಿ ಮಾಡಿದ ರೀತಿಯ ಆಡಿಯೋ ಜೊತೆಗೆ ಕೆಲವೇ ಕ್ಷಣಗಳಲ್ಲಿ ನನ್ನ ಫೋಟೋ ಮತ್ತು ಪ್ಯಾನ್ ಕಾರ್ಡ್ನ ಫೋಟೋಗಳನ್ನು ನನಗೆ ಕಳಿಸಲಾಗಿತ್ತು. ಇದರಿಂದ ಗಾಬರಿಯಾದ ನಾನು ಅವುಗಳ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಆಕ್ಟಿವ್ ಆದ ಆ ಕಡೆಯ ಟೀಮ್, ನೀವು ಹಣ ಕೊಡದಿದ್ದರೆ ನಿಮ್ಮ ಫೋಟೋಗಳನ್ನು ನೆಕೆಡ್ ಮಾಡಿ ನಿಮ್ಮ ಈ ಎಲ್ಲ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಸೆಂಡ್ ಮಾಡ್ತೀವಿ ಅಂತ ಮತ್ತೊಂದು ಬೆದರಿಕೆಯ ಜೊತೆಗೆ ನನ್ನ ಮೊಬೈಲ್ನಲ್ಲಿ ಇದ್ದ ಕಾಂಟ್ಯಾಕ್ಟ್ ನಂಬರ್ ಮತ್ತು ಅವರ ಹೆಸರುಗಳನ್ನು ಸೇವ್ ಮಾಡಿರುವ ಲಿಸ್ಟ್ ಒಂದನ್ನು ನನಗೆ ಮೆಸೇಜ್ ಹಾಕಲಾಯಿತು. ಅಲ್ಲಿಗೆ ನಾನು ಯಾವುದೇ ಪ್ರತಿಕ್ರಿಯೆ ನೀಡದೆ ಆ ನಂಬರ್ಗಳನ್ನು ಬ್ಲಾಕ್ ಮಾಡಿದೆ. ಹೀಗೆ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಮತ್ತೊಂದು ನಂಬರ್ನಿಂದ ನನ್ನ ತಿರುಚಿದ ಅಶ್ಲೀಲ ಭಾವಚಿತ್ರವನ್ನು ನನಗೆ ವಾಟ್ಸಪ್ ಮಾಡಿದ ಅಪರಿಚಿತ ಮತ್ತು ಅನಾಮಧೇಯ ವ್ಯಕ್ತಿಗಳು ಬೇಗ ಹೇಳಿ ಯಾವಾಗ ಹಣ ಹಾಕ್ತೀರಿ ಅನ್ನುವ ಮೆಸೇಜ್ ಹಾಕಿದ್ದು, ನಾನು ಸದ್ಯಕ್ಕೆ ಹಣ ಹಾಕೋದಿಲ್ಲ ಅಂತ ಇದ್ದಂತೆ ನನ್ನ ಕಾಂಟ್ಯಾಕ್ಟ್ ನಂಬರ್ಗಳಲ್ಲಿ ಕೆಲವು ನಂಬರ್ಗಳಿಗೆ ನನ್ನ ಮಾರ್ಕ್ ಮಾಡಿದ ಫೋಟೋ ಕಳಿಸಿ ಅವರ ಕರೆ ನನಗೆ ಬಂದು, ಇದರಿಂದ ನಾನು ಮರ್ಯಾದೆಗೆ ಹೆದರಿ ಅಥವಾ ಭಯಗೊಂಡು ಅವರಿಗೆ ಹಣ ಕಳಿಸ್ಬೋದೇನೋ ಅಂತ ಪ್ರಯತ್ನಿಸಿದ್ದಾರೆ. ಆದರೆ ಹಾಗೆ ಬಂದ ವಾಟ್ಸಪ್ ಮೆಸೇಜ್ ಮತ್ತು ಕರೆಯನ್ನು ಗಮನಿಸಿದಾಗ ಆ ನಂಬರ್ಗಳು plus nine two three one ಈ ರೀತಿಯ ಸಂಖ್ಯೆಯಿಂದ ಕೂಡಿದ್ದು ಅದು ಪಾಕಿಸ್ತಾನದ ನಂಬರ್ಗಳು ಅಂತ ತಿಳಿದು ಬಂದಿದೆ. ಅಲ್ಲದೆ ಆ ಕಡೆಯಿಂದ ಅರೆಬರೆ ಬಟ್ಲರ್ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಆಡಿಯೋ ಮೆಸೇಜ್ ಮಾಡಲಾಗಿದ್ದು, ಅದನ್ನು ಗಮನಿಸಿದಾಗ ಇದರ ಹಿಂದೆ ಅತಿ ದೊಡ್ಡ ಜಾಲವೇ ಕೆಲಸ ನಿರ್ವಹಿಸುತ್ತಿರುವ ಮತ್ತು ಬಿ ಪಿ ಒ ರೀತಿಯಲ್ಲಿ ಈ ರೀತಿಯಾಗಿ ಸೀರಿಯಲ್ ಕರೆ ಮಾಡಿ ಹೆದರಿಸಿ ಅಥವಾ ಮಾನಸಿಕವಾಗಿ ಯಾತನೆಗೆ ಒಳಪಡಿಸಿ ಹಣ ಪೀಕುವ ಜಾಲವೊಂದು ಸಕ್ರಿಯವಾಗಿ ಇರೋದು ನನ್ನ ಗಮನಕ್ಕೆ ಬಂದಿದೆ. ವೃತ್ತಿಯಿಂದ ನಾನೊಬ್ಬ ಪತ್ರಕರ್ತನಾಗಿದ್ದು ಇಂಥ ಮೋಸದ ಜಾಲಗಳ ಬಗ್ಗೆ ನನಗೆ ತಿಳಿದಿರೋದ್ರಿಂದ ನನ್ನ ನಂಬರಿಗೆ ಬರುವ ಕಂಪನಿಯ ಕರೆಗಳನ್ನು ಅಥವಾ ವಾಟ್ಸಪ್ಪಿಗೆ ಬರುವ ಅನಾಮಧೇಯ ನಂಬರಿನ ಮೆಸೇಜ್ಗಳನ್ನು ನಾನು ನಿರ್ಲಕ್ಷ್ಯ ಮಾಡ್ತೀನಿ.
ಹಾಗೆ ಸಾಧ್ಯವಾದಷ್ಟು ಅಂಥ ನಂಬರ್ಗಳನ್ನು ರಿಪೋರ್ಟ್ ಕೂಡ ಮಾಡ್ತೀನಿ. ಆದರೂ ಪಿ ಎಂ ಕಿಸಾನ್ ಯೋಜನೆ, R T O notice, bank loan approved ಮತ್ತು S B I, SEBI, stock market ಅಥವಾ ಆರ್ ಬಿ ಐ ಮತ್ತು ನಿಮ್ಮ ಎಸ್ ಬಿ I account ಇರುವ ಬ್ಯಾಂಕಿನ ಲೋಗೋ ಇರುವ ಚಿತ್ರದ ಜೊತೆಗೆ ಬ್ಯಾಂಕ್ ಹೆಸರಿನಲ್ಲಿ ವಂಚನೆಯ ಅಪ್ಲಿಕೇಶನ್ ಮೂಲಕ ಕದೀಮರು ಬಕ್ರಾಗಳಿಗೆ ಗಾಳ ಹಾಕ್ತಾನೆ ಇರ್ತಾರೆ. ನಾನು ಗಂಡಸು ಅನ್ನೋ ಕಾರಣಕ್ಕೆ ಮತ್ತು ಇಂತಹ ಬ್ಲ್ಯಾಕ್ ಮೇಲ್ ಹಾಗೂ ಬಲಿಪಶು ಮಾಡಲು ನಡೆಯುವ ಅನಧಿಕೃತ ಸೈಟ್ ಹಾಗೂ ಮೆಸೇಜ್ ಅಥವಾ ಕರೆಯ ಮೂಲಕ ಮೊಬೈಲ್ ಹ್ಯಾಕ್ ಆಗುವ ಘಟನೆಗಳ ಸ್ಪಷ್ಟ ಅರಿವು ಇರೋದ್ರಿಂದ ಮತ್ತು ಅದು ಮಾರ್ಪಿಂಗ್ ಅನ್ನುವುದನ್ನು ನನ್ನ ಆಪ್ತರಿಗೆ ತೋರಿಸಿದಾಗ ಅವರು ಕೂಡ ಅಚ್ಚರಿಗೆ ಒಳಗಾಗಿದ್ದರಿಂದ ಇಂತಹ ಅಡ್ಡ ಕಸಬಿ ನನ್ನ ಮಕ್ಕಳ ಮೆಸೇಜ್ ಅಥವಾ ಕರೆಯನ್ನು ಸ್ವೀಕರಿಸಿ ಮತ್ತೆ ಯಾರು ಕೂಡ ಅದಕ್ಕೆ ಬಲಿಪಶು ಆಗದಿರಲಿ ಅನ್ನುವ ಕಾರಣಕ್ಕಾಗಿ ಈ ಒಂದು ಆಡಿಯೋವನ್ನು ನಿಮಗೆ ಕಳಿಸ್ತಾ ಇದ್ದೀನಿ. Easy loan, get loan, online loan, do you need money ಅನ್ನುವಂಥ ಇಂಗ್ಲಿಷ್ ಒಕ್ಕಣೆ ಇರುವುದರ ಜೊತೆಗೆ ಗೂಗಲ್ನಿಂದ ವಿವಿಧ ಭಾಷೆಗಳಿಗೆ ಭಾಷಾಂತರಿಸಿದ ದೊಡ್ಡ ದೊಡ್ಡ ಭಾರತೀಯ ಕಾರ್ಪೊರೇಟ್ ಕಂಪನಿಗಳ ಹೆಸರಿನಲ್ಲಿ ಕ್ರಿಕೆಟರ್ ಅಥವಾ ಸಿನಿಮಾ ನಟರ ಫೋಟೋ ಇಟ್ಕೊಂಡು ಎ ಐನಿಂದ ಹೆಣ್ಣು ಮಕ್ಕಳ ಫೋಟೋ ಒಂದು ಮಾತನಾಡಿದಂತೆ ಮಾಡುವ ವಂಚನೆಯ ಜಾಲಗಳು ಬಲಿಕಾ ಬಕರಾಗಳನ್ನು ತಮ್ಮ ಕಡೆಗೆ ಸೆಳೆಯುವ ಪ್ರಯತ್ನ ಮಾಡಿ ಅಂತಿಮವಾಗಿ ಈ ರೀತಿಯ ಬ್ಲ್ಯಾಕ್ ಮೇಲ್ ದಂಧೆಗೆ ಇಳಿದುಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಲೋನ್ ಅಥವಾ ಕೆ ವೈ ಸಿ ಹೆಸರಿನಲ್ಲಿ ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೂ ವಿವಿಧ ದಾಖಲೆಗಳ ಜೊತೆಗೆ ಒ ಟಿ ಪಿ ಕಳಿಸಿ ಬ್ಯಾಂಕ್ ಅಕೌಂಟ್ ನಂಬರ್ ಪಡೆಯುವ ವಂಚನೆಯ ಜಾಲಗಳು ಬ್ಯಾಂಕಿನ ಖಾತೆಯಿಂದಲೂ ಹಣ ಲಪಟಾಯಿಸುವ ಕಾರ್ಯಾಚರಣೆ ನಡೆಸ್ತಾ ಇವೆ. ಇದೆಲ್ಲದರ ಸ್ಪಷ್ಟ ಅರಿವು ಇರುವ ನನ್ನಂಥವನೇ ಅಂತಹ ಜಾಲದ ವಂಚನೆಯ ಪ್ರಯತ್ನಕ್ಕೆ ಸಿಲುಕಿದ್ದು ನನಗೂ ಕೂಡ ಅಚ್ಚರಿಯನ್ನು ಹುಟ್ಟಿಸಿದೆ. ಬಹಳಷ್ಟು ಜನ ಸೈಬರ್ ಕ್ರೈಮ್ಗೆ ದೂರು ಕೊಡಿ ಅಂದಿದ್ದಾರೆ. ಇನ್ನೂ ಕೆಲವು ಜನ ಮೊಬೈಲ್ನ ಸಾಫ್ಟ್ವೇರ್ ಹೊಡೆಸಿ ಸಿಮ್ ಡೂಪ್ಲಿಕೇಟ್ ತಗೊಳ್ಳಿ ಅಥವಾ ಮೊಬೈಲ್ ನಂಬರನ್ನೇ ಬದಲಿಸಿ ಬಿಡಿ ಅನ್ನುವ ಸಲಹೆಗಳನ್ನು ನೀಡಿದ್ದಾರೆ. ಅದೆಲ್ಲವನ್ನು ಕೂಡ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಮಾಡಲಿದ್ದೇನೆ. ಆದರೆ ಸದ್ಯದ ಮಟ್ಟಿಗೆ ನನ್ನನ್ನು ಕಾಡ್ತಾ ಇರೋದು ಇಂಥ ಮೋಸದ ಜಾಲಕ್ಕೆ ಸಿಲುಕಿ ನೊಂದವರ ಕತೆಗಳು ಹಾಗೂ ಹೆಣ್ಣು ಮಕ್ಕಳ ಜೊತೆಗೆ ಈ ರೀತಿ ಆದರೆ ಅವರ ಗತಿ ಏನು ಅನ್ನುವ ಪ್ರಶ್ನೆ. ಆದ್ದರಿಂದ ದಯವಿಟ್ಟು ನಿಮಗೆ ನನ್ನ ವಿನಂತಿ ಇಷ್ಟೇ, ನಿಮಗೆ ಹಣದ ಅಡಚಣೆ ಇದೆ ಅಂತ ಆನ್ಲೈನ್ ಲೋನ್ಗಳ ಆ್ಯಪ್ ಅಥವಾ ಗ್ಯಾಮ್ ಗೇಮ್ ಖೇಲು ಲಾಖೋ ಜೀತೋ ಅನ್ನುವ ಆಮಿಷ ಒಡ್ಡುವ ಯಾವುದೇ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ತಪ್ಪಿಯೂ ಕೂಡ ನಿಮ್ಮ ಮೊಬೈಲ್ಗಳಿಗೆ ಡೌನ್ಲೋಡ್ ಮಾಡಬೇಡಿ. ನಿಮ್ಮ ಫೋನ್ಪೇ, ಗೂಗಲ್ ಪೇ ಸೇರಿದಂತೆ ಆನ್ಲೈನ್ ಬ್ಯಾಂಕಿಂಗ್ ಪಾಸ್ವರ್ಡ್ಗಳನ್ನು ಆದಷ್ಟು ಸ್ಟ್ರಾಂಗ್ ಆಗಿ ಸೆಟ್ ಮಾಡಿ. ಸಾಮಾಜಿಕ ಜಾಲತಾಣಗಳನ್ನು ಜಾಗ್ರತೆಯಿಂದ ಬಳಸಿ. ಆಗಾಗ ನಿಮ್ಮ ಪಾಸ್ವರ್ಡ್ಗಳನ್ನು ಬದಲಿಸಿ. ಯಾವುದೇ ಒ ಟಿ ಪಿ ಅಥವಾ ನಿಮ್ಮ ದಾಖಲೆಗಳನ್ನು ಅನಧಿಕೃತ ವ್ಯಕ್ತಿಗಳ ಮಾತಿಗೆ ಮರಳಾಗಿ ಅಥವಾ ಲೋನ್ ಮತ್ತು ಹಣ ಜಮೆಯಾಗುವ ದಿಢೀರ್ ಲಕ್ಷಾಧೀಶರಾಗುವ ಆಮಿಷಕ್ಕೆ ಒಳಗಾಗಿ ಯಾವುದೇ ಕಾರಣಕ್ಕೂ ಹಂಚ್ಕೋಬೇಡಿ.
ಅಧಿಕೃತ ಬ್ಯಾಂಕ್ ಶಾಖೆಗೆ ತೆರಳಿ ಅಥವಾ ಆಪ್ತರೊಂದಿಗೆ ಸಮಾಲೋಚಿಸಿ ಅಂಥವುಗಳನ್ನು ಖಚಿತಪಡಿಸ್ಕೊಳ್ಳಿ. ಸಾಧ್ಯವಾದಷ್ಟು ಅಪರಿಚಿತ ಮತ್ತು ಅನಾಮಧೇಯ ನಂಬರ್ನ ಕರೆಗಳನ್ನು ಸ್ವೀಕರಿಸಬೇಡಿ ಹಾಗೂ ಸಂದೇಶಗಳನ್ನು ಕ್ಲಿಕ್ ಮಾಡಬೇಡಿ. ಒಂದು ವೇಳೆ ವಂಚನೆಯ ಪ್ರಯತ್ನ ನಡೀತಾ ಇದೆ ಅಂತ ಅನ್ನಿಸಿದರೆ ಅಥವಾ ನೀವು ವಂಚನೆಗೆ ಒಳಗಾದರೆ ಯಾವುದೇ ಹಿಂಜರಿಕೆ ಇಲ್ಲದೆ ಸೈಬರ್ ಕ್ರೈಮ್ ಇಲಾಖೆಯಲ್ಲಿ ದೂರುಗಳನ್ನು ದಾಖಲಿಸಿ. ಕಾಯಿಲೆ ಬಂದ ಮೇಲೆ ಚಿಕಿತ್ಸೆ ಪಡೆಯುವುದಕ್ಕಿಂತ ಹೇಗೆ ಮುಂಜಾಗ್ರತೆ ಮುಖ್ಯವೋ ಹಾಗೆಯೇ ಮೋಸ ಅಥವಾ ವಂಚನೆಯ ಜಾಲಕ್ಕೆ ಸಿಲುಕುವ ಮುನ್ನ ಜಾಗ್ರತೆ ಮುಖ್ಯ ಅನ್ನುವ ಕಾರಣಕ್ಕೆ ನನ್ನಿಂದ ಸಾಧ್ಯವಾದಷ್ಟು ಎಚ್ಚರಿಸುವ ಪ್ರಯತ್ನವನ್ನು ನನ್ನ ಸ್ವ ಅನುಭವದೊಂದಿಗೆ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಹೇಳೋ ನೀನು ಅದ್ಯಾಕೆ ಜಾಗ್ರತೆ ವಹಿಸಿಲ್ಲ ಅಂತ ಆಡಿಕೊಳ್ಳೋರಿಗೆ ನೂರ ಇಪ್ಪತ್ತು ವಾಟ್ಸಪ್ ಗ್ರೂಪ್, ಮೂರು ಫೇಸ್ಬುಕ್ ಖಾತೆ, ಒಂದು ಇನ್ಸ್ಟಾಗ್ರಾಮ್, ಟ್ವಿಟ್ಟರ್, ಟೆಲಿಗ್ರಾಮ್ ಹಾಗೂ ಎರಡು ಯೂಟ್ಯೂಬ್ ಖಾತೆಗಳನ್ನು ಮತ್ತು ನಾಲ್ಕು ಜಿಮೇಲ್ ಅಕೌಂಟ್ಗಳನ್ನು ತೀರಾ ಸಹಜ ಅನ್ನುವಂತೆ ನನ್ನ ವೃತ್ತಿಗೆ ಅನುಗುಣವಾಗಿ ಬಳಸುವ ನಾನು ನನಗೆ ಇರುವ ನಾಲ್ಕು ಸಾವಿರ ಕಾಂಟ್ಯಾಕ್ಟ್ಗಳಲ್ಲಿ ಯಾರದೋ ಒಬ್ಬರ ಮೊಬೈಲ್ ಹ್ಯಾಕ್ ಆಗಿ ಅವರ ನಂಬರ್ನಿಂದ ಬರುವ ಸಂದೇಶಗಳನ್ನು ನಾನು ಕ್ಲಿಕ್ ಮಾಡಿದಾಗಲೂ ಕೂಡ ಇದೆಲ್ಲ ಆಗಿರುವ ಸಾಧ್ಯತೆ ಇದೆ.